Hi friends, welcome back to my channel. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಎಲ್ಲ ಹೆಣ್ಮಕ್ಳಿಗೂ ಕಣ್ಣಿನ ಹುಬ್ಬುಗಳು ಅಂದರೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಹೇಗೆ ದಪ್ಪವಾಗಿ ಮಂದವಾಗಿರಬೇಕು ಅಂತ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಅದಕ್ಕೆ ಇವತ್ತು ಅದನ್ನು ಯಾವ ಥರ ನಾನು ಹುಬ್ಬುಗಳನ್ನು ಹೇಗೆ ಚೆನ್ನಾಗಿ ದಪ್ಪವಾಗಿ ಮಾಡ್ಕೋಬೇಕು, ಬೆಳೆಸ್ಕೋಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಸುಂದರವಾಗಿರ್ತಾರೆ, ಎಲ್ಲ ಮೇಕಪ್ ಮಾಡ್ಕೊತಾರೆ, ಆದರೆ ಅವರು ಐಬ್ರೋಸೇ ಚೆನ್ನಾಗಿರಲ್ಲ. ಮೇನ್ ಹೆಣ್ಮಕ್ಳಿಗೆ ಮುಖದ ಸೌಂದರ್ಯ ಹೆಚ್ಚಿಸಲು ಮೇನಾಗಿ ಐಬ್ರೋಸೇ ಇಂಪಾರ್ಟೆಂಟು, ತುಂಬ ಚೆನ್ನಾಗಿ ಕಾಣಿಸೋದು. ಎಷ್ಟು ಸುಂದರವಾಗಿ ಕಂಡ್ರೂ ಕೂಡ ನಮ್ಮ ಕಣ್ಣು ಮತ್ತು ಹುಬ್ಬುಗಳು ತುಂಬ ಮುಖ್ಯ ನಮ್ಮ ಸೌಂದರ್ಯಕ್ಕೆ. ನಮ್ಮ ಕಣ್ಣುಗಳು ಯಾವ ರೀತಿ ಅಂದರೆ ನಮ್ಮ ಮುಖದ ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಳುವಂಥ ಈ ಹುಬ್ಬುಗಳನ್ನು ನಾವು ಮನೆಯಲ್ಲೇ ಖರ್ಚಿಲ್ಲದೆ ನೈಸರ್ಗಿಕವಾಗಿ ಹೇಗೆ ಹುಬ್ಬುಗಳನ್ನು ಚೆನ್ನಾಗಿ ಹೇರ್ ಗ್ರೋತ್ ಹೇಗೆ ಮಾಡ್ಕೊಳ್ಳೋದು, ದಪ್ಪ ಯಾವ ಥರ ಚೆನ್ನಾಗಿ ಬೆಳೆಸ್ಕೊಳ್ಳೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಹುಬ್ಬುಗಳನ್ನು ಚೆನ್ನಾಗಿ ಎಣ್ಣೆಯಿಂದ ಮಸಾಜ್ ಮಾಡಬೇಕು. ಯಾವ ಎಣ್ಣೆ? ಕೊಬ್ಬರಿ ಎಣ್ಣೆ. ಎಲ್ಲದಕ್ಕೂ ಒಂದು ಒಳ್ಳೆಯ ಒಂದು ಎಣ್ಣೆ, ಉಪಯುಕ್ತವಾದ ಒಂದು ತೈಲ ಅಂದರೆ ಕೊಬ್ಬರಿ ಎಣ್ಣೆ ಅಂತಲೇ ಹೇಳ್ಬೋದು. ಈ ಕೊಬ್ಬರಿ ಎಣ್ಣೆಯನ್ನು ನಾವು ರಾತ್ರಿ ಮಲಗೋಕ್ಕೂ ಮುನ್ನ ಸ್ವಲ್ಪ ಕೊಬ್ಬರಿ ಎಣ್ಣೆನ ಒಂದು ಬೌಲಲ್ಲಿ ತೆಗೆದುಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಹಾಗೆ ಬೆರಳುಗಳಿಂದ ನಿಧಾನವಾಗಿ ಬೆರಳುಗಳಿಂದ ಅದ್ದಿಕೊಂಡು ಹುಬ್ಬುಗಳಿಗೆ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ನಾವು ಮಸಾಜ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ಐಬ್ರೋಸು ಗ್ರೋತ್ ಆಗ್ತಾ ಹೋಗುತ್ತೆ. ಡೈಲಿ ಈ ಥರ ಮಾಡ್ಕೋಬೇಕು. ನಿಮಗೆ 1 ಮಂತಲ್ಲೇ ನಿಮಗೆ ರಿಸಲ್ಟ್ ಸಿಕ್ಬಿಡುತ್ತೆ. ಈ ಥರ ಕೊಬ್ಬರಿ ಎಣ್ಣೆಯಿಂದ ಐಬ್ರೋಗಳನ್ನು, ನಮ್ಮ ಹುಬ್ಬುಗಳನ್ನು ಚೆನ್ನಾಗಿ ಈ ಥರ ಮಸಾಜ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಷ್ಟು ಬೇಗ ಹುಬ್ಬುಗಳು ಬೆಳೆಯುತ್ತೆ. ಹಾಗೆ ಇನ್ನೊಂದು ಏನಂದರೆ, ಹುಬ್ಬುಗಳು ನಮಗೆ ಆರೋಗ್ಯವಾಗಿ ಬೆಳೆಯಲು ಐಬ್ರೋ ಬ್ರಷ್ ಅಂತ ಸಿಗುತ್ತೆ ನಿಮಗೆ. ಆ ಐಬ್ರೋ ಬ್ರಷಿಂದ ನೀವು ಚೆನ್ನಾಗಿ ನೀಟಾಗಿ ಬಾಚ್ಕೋಬೇಕು ಹುಬ್ಬುಗಳನ್ನು. ಆ ಥರ ಬ್ರಷಸ್ಸು ಸಿಗುತ್ತೆ ನಿಮಗೆ. ಅದು ಕೂಡ ನಮಗೆ ಏನಾಗುತ್ತೆ ಅಂದರೆ, ಐಬ್ರೋಸಲ್ಲಿ ನಮಗೆ ಬುಡದಿಂದನೇ ನಮಗೆ ರಕ್ತ ಸಂಚಾರ ಚೆನ್ನಾಗಿ ಆಗುತ್ತೆ. ಅದೇ ರೀತಿ ಬೆಳೆಯೋಕ್ಕೂ ಕೂಡ ತುಂಬ ಸಹಾಯ ಮಾಡುತ್ತೆ. ಆಮೇಲೆ ಮತ್ತೆ ನಿಮ್ಮ ಹುಬ್ಬುಗಳು ಜಾಸ್ತಿ ಬೆಳೆಯಲು, ಗ್ರೋತ್ ಆಗಲು ಹಣೆಯ ಮಧ್ಯಭಾಗದಲ್ಲಿ ಎರಡೂ ಕಡೆಗೂ ಇರುವ ಹುಬ್ಬುಗಳನ್ನು ಕತ್ತರಿಸೋದು. ಅಂದರೆ ಇವಾಗ ಹಣೆ ಬೊಟ್ಟಿಟ್ಕೊತೀವಲ್ವ, ಅದು ಮಧ್ಯದಲ್ಲಿ ಆ ಕಡೆ ಈ ಕಡೆ ತುಂಬ ಜಾಸ್ತಿ ಇರುತ್ತೆ, ಅದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು. ಹಾಗೆ ನೀವು ತಿಂಗಳಿಗೆ ಒಂದ್ಸಲ ಇಲ್ಲ 2 ತಿಂಗಳಿಗೆ ಒಂದ್ಸಲನೂ ನೀವು ಐಬ್ರೋ ಮಾಡಿಸಿದ್ರೆ ತುಂಬ ಒಳ್ಳೆಯದು. ನೀವು ಐಬ್ರೋ ಮಾಡಿಸಿದಂಗೆ ಐಬ್ರೋ ತುಂಬ ಗ್ರೋತ್ ಆಗ್ತಾ ಹೋಗುತ್ತೆ, ಚೆನ್ನಾಗಿ ಹೇರ್ ಬೆಳೀತಾ ಹೋಗುತ್ತೆ, ಹಾಗೆ ತಿಕ್ಕಾಗಿ ಕೂಡ ಇರುತ್ತೆ. ಮತ್ತು ಹುಬ್ಬುಗಳು ದಪ್ಪವಾಗಿ ಮತ್ತು ಹುಬ್ಬುಗಳು ಅತಿಯಾಗಿ ಕೀಳಬಾರ್ದು. ಹೆಂಗೆ ಅಂದರೆ ಇದು ಐಬ್ರೋಸನ್ನು ಕಿತ್ಕೊತಾರೆ ಅವರೇ, ಆ ಥರ ಕಿತ್ಕೋಬಾರ್ದು. ಯಾಕಂದರೆ ಮಧ್ಯ ಮಧ್ಯೆ ಕೂದಲುಗಳು ಕಿತ್ಕೊಳ್ಳೋದ್ರಿಂದ ಅದು ಮತ್ತೆ ಹುಟ್ಟೋ ಚಾನ್ಸ್ ಇರಲ್ಲ. ಹಾಗಾಗಿ ಕಿತ್ಕೋಬೇಡಿ. ಆದಷ್ಟು ನೀವು ಐಬ್ರೋಸ್ ಮಾಡಿಸ್ಕೊಳ್ಳಿ ಥ್ರೆಡ್ಡಲ್ಲಿ. ಕಿತ್ಕೊಳ್ಳೋದ್ರಿಂದ ಏನಾಗುತ್ತೆ, ಮಧ್ಯೆ ಮಧ್ಯೆ ಅದು ಬೇರು ಸಮೇತ ಕಿತ್ತು ಬರೋದ್ರಿಂದ ಮತ್ತೆ ನಿಮಗೆ ಆ ಜಾಗದಲ್ಲಿ ಕೂದಲು ಹುಟ್ಟೋ ಚಾನ್ಸು ಇರಲ್ಲ, ಹುಟ್ಟೋದೇ ಇಲ್ಲ, ಮಧ್ಯ ಮಧ್ಯೆ ಗ್ಯಾಪ್ ಆಗಿಬಿಡುತ್ತೆ. ಹಾಗಾಗಿ ಕೂದಲು ಯಾವತ್ತೂ ಕಿತ್ಕೋಬೇಡಿ. ಚೆನ್ನಾಗಿ ನೀವು 2 ಮಂತ್ಸ್ ಆದರೂ ಪರವಾಗಿಲ್ಲ, ಐಬ್ರೋ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಅವರು ನೀಟಾಗಿ ಮೇಲೆ ಕೆಳಗೆ ತೆಗೆದು ಶೇಪ್ ಮಾಡ್ತಾರೆ. ನಿಮಗೂ ಕೂಡ ಬ್ರಷಿಂದ ಬಾಚ್ಕೊಳ್ಳೋಕ್ಕೆ, ಎಣ್ಣೆ ಮಸಾಜ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಹುಬ್ಬುಗಳು ಬೇಗನೆ ಬೆಳೆಯಲು ಈಗಿನ ಕಾಲದಲ್ಲಂತೂ ತುಂಬ ಮಾರುಕಟ್ಟೆಗೆ ವಸ್ತುಗಳು ಬಂದುಬಿಟ್ಟಿದ್ದಾವೆ. ಬೇಗ ಐಬ್ರೋಸ್ ಎಲ್ಲ ಉದ್ದ ದಪ್ಪ ಆಗೋಕ್ಕೆ, ಚೆನ್ನಾಗಿ ಬೆಳೆಯೋಕ್ಕೆ ಏನೇನೋ ಕೆಮಿಕಲ್ ಪ್ರಾಡಕ್ಟ್ಸ್ಗಳು ಕೂಡ ಬಂದುಬಿಟ್ಟಿದ್ದಾವೆ ಮಾರುಕಟ್ಟೆಗೆ. ಆ ಥರದಂತೂ ತುಂಬ ಕೆಮಿಕಲ್ಗಳು ರಿಯಾಕ್ಷನ್ ಆಗುತ್ತೆ ಫ್ರೆಂಡ್ಸ್, ಅದನ್ನು ಯೂಸ್ ಮಾಡಲೇಬೇಡಿ. ಯಾವುದೇ ಕ್ರೀಮ್ಗಳಾಗಲಿ ಮತ್ತು ಸಿರಮ್ಗಳಾಗಲಿ ತುಂಬ ಬಂದಿದೆ ಇವಾಗೆಲ್ಲ. ನೋಡ್ತಿರ್ಬೋದು ನೀವು ಟಿವಿಗಳ ಅಡ್ವರ್ಟೈಸ್ಗಳಲ್ಲಿ ತೋರಿಸ್ತಾರೆ, ತುಂಬ ನಿಮ್ಮ ಐಬ್ರೋಸ್ ದಪ್ಪ ಆಗುತ್ತೆ, ಹಾಗಾಗುತ್ತೆ ಹಿಂಗಾಗುತ್ತೆ ಅಂತ. ದಯವಿಟ್ಟು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ, ಆ ಥರ ಯಾರು ಯೂಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನೀವು ಮನೆಯಲ್ಲೇ ನೋಡಿ, ಕೊಬ್ಬರಿ ಎಣ್ಣೆ ಎಲ್ಲರೂ ಯೂಸ್ ಮಾಡ್ತಾರಲ್ಲ, ಮನೆಯಲ್ಲೇ ನೀವು ಆ ಎಣ್ಣೆಯಿಂದನೇ ಮಸಾಜ್ ಮಾಡಿಕೊಂಡು ಒಂದು ತಿಂಗಳಲ್ಲಿ ರಿಸಲ್ಟ್ ಬರುತ್ತೆ ನೋಡಿ. ಈ ಥರ ಕ್ರೀಮ್ಗಳು, ಸಿರಮ್ಗಳು, ಆಯಿಲ್ಗಳನ್ನು ಬಳಸೋದ್ರಿಂದ ಹುಬ್ಬುಗಳು ಉದುರೋ ಸಾಧ್ಯತೆ ಇರುತ್ತೆ. ಮಧ್ಯ ಮಧ್ಯೆ ಐಬ್ರೋಸ್ ಎಲ್ಲ ಉದುರು ಹೋಗುತ್ತೆ, ಆಮೇಲೆ ಫುಲ್ ಐಬ್ರೋಸೇ ಉದುರು ಹೋಗುತ್ತೆ. ನಾನು ಹೇಳಿದ್ನಲ್ವ, ಹೆಣ್ಮಕ್ಳಿಗೆ ಕಣ್ಣಿನ ಹುಬ್ಬುಗಳಿದ್ರೇ ಚಂದ. ಹಾಗಾಗಿ ಕೆಮಿಕಲ್ ರಿಯಾಕ್ಷನ್ ಆಗೋದು ತುಂಬ ಚಾನ್ಸ್ ಇರುತ್ತೆ. ಅದರಿಂದ ದಯವಿಟ್ಟು ಯಾವುದೇ ಕೆಮಿಕಲ್ ಪ್ರಾಡಕ್ಟ್ಗಳನ್ನು ಹುಬ್ಬುಗಳಿಗೆ ಎಲ್ಲ ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದರಿಂದ ತುಂಬ ಎಫೆಕ್ಟ್ ಆಗುತ್ತೆ. ಅವಾಯ್ಡ್ ಮಾಡಿ. ಮನೆಯಲ್ಲೇ ಸಿಗುವ, ನೈಸರ್ಗಿಕ ಸಿಗುವಂಥ ಮನೆಯಲ್ಲೇ ಇರುವಂಥ ಒಂದು ಕೊಕೊನಟ್ ಆಯಿಲ್, ಕೊಬ್ಬರಿ ಎಣ್ಣೆಯಿಂದನೇ ನೀವು ಚೆನ್ನಾಗಿ ಮಸಾಜ್ ಮಾಡ್ತಾ ಬಂದರೆ ನಿಮಗೆ ಬೇಗನೆ ಒಂದು ಒನ್ ಡೈಲಿ ಮಾಡಿ ಸಾಕು. ಡೈಲಿ ಮಲಗೋಕ್ಕಿಂತ ಮುಂಚೆ ಸ್ವಲ್ಪ ಸ್ವಲ್ಪ ಮಸಾಜ್ ಮಾಡಿ, ಅದರಲ್ಲಿ ನಿಮಗೆ ಒಂದು ತಿಂಗಳಲ್ಲೇ ಗೊತ್ತಾಗುತ್ತೆ, ಚೆನ್ನಾಗಿ ಐಬ್ರೋಸ್ ಎಲ್ಲ ಬೆಳೆಯುತ್ತೆ. ಆಮೇಲೆ ಕಣ್ಣಿಗೆ ಕಾಡಿಗೆ ಸಿಗುತ್ತಲ್ವ, ಅದನ್ನು ಕೂಡ ನೀವು ಡೇ ಟೈಮು ಐಬ್ರೋಸ್ ಹಿಂಗೆ ತಿದ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ. Thank you friends.